ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತ ವಿಷಯದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ, stock market ಅಂತೂ ಆಲ್ ಟೈಮ್ ಹೈಯಲ್ಲಿದೆ, ಬಟ್ ನಮ್ಮ ಪೋರ್ಟ್ಫೋಲಿಯೋ ಕೆಳಗಡೆ ಹೋಗ್ತಿದೆ ಅನ್ನೋಂಥ ಪ್ರಶ್ನೆ ಸಾಕಷ್ಟು ವ್ಯೂವರ್ಸ್ ಅಲ್ಲಿ ಕಂಡು ಬರ್ತಿದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾನು ಈ ವಿಡಿಯೋದ ಮೂಲಕ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಮುಂದುವರಿಯೋದಕ್ಕೆ ಮುಂಚೆ ನಮ್ಮ ಇನ್ನೊಂದು ಚಾನಲ್ SMK ಗೆಳೆಯರ ಬಳಗ, ಇದನ್ನು ಕೂಡ ನೋಡಬಹುದು. ಇದರಲ್ಲೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಷಯಗಳನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀವಿ. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಇಂಟ್ರೆಸ್ಟ್ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವಾರು ಸ್ಟಾಕ್ ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾವು ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅಂತೂ ಈಗಾಗಲೇ ನೋಡಿದ್ದೀವಿ. ಹಾಗೆ ಇವತ್ತು ಕೂಡ ನಮ್ಮ ಮಾರ್ಕೆಟ್ ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡಿದೆ, ನೋಡಬಹುದು. 25,611 ಇವತ್ತಿನ ಹೈ ಕೂಡ ನೋಡಬಹುದು, 25,611. ಇನ್ ಕೇಸ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಟಾಪ್ ಅಲ್ಲಿ ಇದೆ ನಮ್ಮ ಮಾರ್ಕೆಟ್. ಸೊ ಮಾರ್ಕೆಟ್ ಅಂತೂ ಗ್ರಾಜುಯಲ್ ಆಗಿ ಮೇಲೆ ಹೋಗ್ತಾ ಇದೆ. ಇನ್ ಕೇಸ್ ನಾವು 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರು ಕೂಡ ಪಾಸಿಟಿವ್ ಇದೆ, 1 ಮಂತ್ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ ಪಾಸಿಟಿವ್ ಇದೆ, 6 ಮಂತ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ ಪಾಸಿಟಿವ್ ಇದೆ, 1 ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರು ಪಾಸಿಟಿವ್ ಇದೆ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಂತೂ ಕಂಡು ಬರ್ತಾ ಇದೆ. ಆದ್ರೆ ಹಲವಾರು ಇಂಡಿವಿಜುವಲ್ ಇನ್ವೆಸ್ಟರ್ಗಳ ಪೋರ್ಟ್ಫೋಲಿಯೋದಲ್ಲಿ ಪ್ರತಿದಿನ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದರ ಹಿಂದಿನ ಕಾರಣ ಏನು? ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳೋದಾದ್ರೆ, ಮೊದಲಿಗೆ ನೀವು ಯಾವ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ ಅದನ್ನ ನೋಡ್ಬೇಕಾಗತ್ತೆ. ಇಲ್ಲಿ ನಮ್ಮ ಇಂಡೆಕ್ಸ್ ಅಂತೂ ಮೇಲೆ ಹೋಗ್ತಾ ಇದೆ, ಆದ್ರೆ ಮೆಜಾರಿಟಿ ಮಿಡ್ ಕ್ಯಾಪ್ ಸ್ಟಾಕ್ಗಳು, ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ಹಾಗೆ ಮೈಕ್ರೋ ಕ್ಯಾಪ್ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತೇವೆ. ಇನ್ ಕೇಸ್ ನಾವು ಮಿಡ್ ಕ್ಯಾಪ್ 150 ಇಂಡೆಕ್ಸ್ ಅನ್ನ ನಾವಿಲ್ಲಿ ಓಪನ್ ಮಾಡಿ ನೋಡಿದ್ರೆ ನೋಡಬಹುದು, ಇಲ್ಲಿ ನಿಫ್ಟಿ ಮಿಡ್ ಕ್ಯಾಪ್ 150, ಇಲ್ಲಿ 150 ಶೇರ್ಗಳಿದೆ. ಅದರಲ್ಲಿ 81 ಶೇರುಗಳು ಇವತ್ತು ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ, 68 ಶೇರ್ಸ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ಒಂದು ಅನ್ಚೇಂಜ್ಡ್ ಆಗಿದೆ. ಹಾಗೆ ನೆಗೆಟಿವ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಸ್ಟಾಕ್ ಗಳ ಕೆಲವು ನೇಮ್ ಅನ್ನ ನಾವು ನೋಡಿದ್ರೆ ನೋಡಬಹುದು, ಟಾಟಾ ಟೆಕ್ನಾಲಜೀಸ್ ಇದೆ, ಥರ್ಮ್ಯಾಕ್ಸ್ ಇದೆ, ಅತುಲ್ ಲಿಮಿಟೆಡ್ ಇದೆ, JK cement ಇದೆ, ಬಂಧನ್ ಬ್ಯಾಂಕ್ ಇದೆ, APL Apollo tubes ಇದೆ, ಮದರ್ಸನ್ ಸುಮಿ ಇದೆ, CG power ಇದೆ, SJVN ಇದೆ, JSW energy ಇದೆ, ಸ್ಕಾಫ್ಲರ್ ಇಂಡಿಯಾ ಇದೆ, GMR infra ಇದೆ, ACC ಇದೆ, ಎಸ್ ಬ್ಯಾಂಕ್ ಇದೆ, IDBI ಇದೆ, ಮಹಾರಾಷ್ಟ್ರ ಬ್ಯಾಂಕ್ ಇದೆ, HDFC AMC ಇದೆ, ಟಾಟಾ ಎಲ್ಕ್ಸಿ ಇದೆ, NHPC ಇದೆ, ನೀವು ಇಲ್ಲಿ ನೋಡಬಹುದು, ಡಿಕ್ಸಾನ್ ಇದೆ, ದೀಪಕ್ ನೈಟ್ರೇಟ್ ಇದೆ, KEI industries ಇದೆ, KPIT tech ಇದೆ, ಪೆಟ್ರೋನೆಟ್ ಇದೆ, ಲಾರಸ್ ಲ್ಯಾಬ್ಸ್ ಇದೆ, ಪಾಲಿಕ್ಯಾಬ್ ಇಂಡಿಯಾ ಇದೆ, BHEL ಇದೆ. ಇವುಗಳನ್ನು ನೋಡಿದ್ರೆ ಮೆಜಾರಿಟಿ ರಿಟೇಲ್ ಇನ್ವೆಸ್ಟರ್ಗಳು ಇತ್ತೀಚಿನ ದಿನಗಳಲ್ಲಿ ಇನ್ವೆಸ್ಟ್ ಮಾಡಿರುವಂತಹ ಷೇರುಗಳೇ ಆಗಿದ್ದಾವೆ. ಇವನ್ ಕೆಳಗಡೆ ಹೋದ್ರೆ ಇನ್ನು BDL ಕೂಡ ಇದೆ ನೋಡಬಹುದು, JSW infra ಇದೆ, BSE ಇದೆ, ವೋಡಾಫೋನ್ ಐಡಿಯಾ ಇದೆ. ಇವೆಲ್ಲ ಷೇರುಗಳು ಕೂಡ ರಿಟೇಲ್ ಇನ್ವೆಸ್ಟರ್ಗಳು ಇನ್ವೆಸ್ಟ್ ಮಾಡಿರುವಂತಹ ಷೇರುಗಳೇ. ಎಲ್ಲವೂ ಕೂಡ ಇವತ್ತು ನೆಗೆಟಿವ್ ಅಲ್ಲೇ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ.
ಜೊತೆಗೆ ಲಾಸ್ಟ್ ಒನ್ ಮಂತ್ ಇಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತೇವೆ ಇದರಲ್ಲಿ ಮೆಜಾರಿಟಿ ಶೇರುಗಳು. ಇವನ್ ನೀವು ಇಲ್ಲಿ ನೋಡಬಹುದು, RVNL ಕೂಡ ಇದೆ, ಫ್ಯಾಕ್ಟ್ ಇದೆ. ನಂತರ ಇದು ಮಿಡ್ ಕ್ಯಾಪ್ ಆಯ್ತು. ಇನ್ನು ನಾವು ಸ್ಮಾಲ್ ಕ್ಯಾಪ್ಗೆ ಬಂದ್ರೆ, ಸ್ಮಾಲ್ ಕ್ಯಾಪ್ 250 ನಲ್ಲೂ ಕೂಡ ನೋಡಬಹುದು, 250 ಷೇರುಗಳ ಇಂಡೆಕ್ಸ್ ಇದು. 191 ಅದರಲ್ಲಿ ಇವತ್ತು ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. 60 ಮಾತ್ರ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಅವುಗಳನ್ನ ನಾವು ಸ್ವಲ್ಪ ನೋಡೋದಾದ್ರೆ, ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿರುವಂತವನ್ನ ನೋಡಬಹುದು. EID Parry, Safari Industries, JBM Auto, ತುಂಬಾ ಜನ ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ ಅಂತಾನೆ ಹೇಳ್ಬೋದು JBM ಆಟೋನ. Praj Industries, Honasa Consumer, RBL Bank, Happiest Minds, Balaji Amines, Renuka Sugars, DCM Shriram, Granules. ಹೀಗೆ ಓದ್ತಾ ಹೋದ್ರೆ ಲಿಸ್ಟ್ ನೆವರ್ ಎಂಡಿಂಗ್. ಸುಮಾರು ಶೇರುಗಳು ಬರ್ತವೆ. ಉಜ್ಜೀವನ್ ಸ್ಮಾಲ್ ಫೈನಾನ್ಸ್, GRSE ಇದೆ ನೋಡಬಹುದು, ಟ್ರೈಡೆಂಟ್ ಇದೆ, ಕ್ಲೀನ್ ಸೈನ್ಸ್ ಇದೆ, ಸೈಯಂಟ್ ಇದೆ, ತ್ರಿವೇಣಿ ಎಂಜಿನಿಯರಿಂಗ್ ಇದೆ, ಸೆಂಚುರಿ ಪ್ಲೈ, MCX, ಏಸ್, ತೀತಾಗರ್ ವ್ಯಾಗನ್ಸ್, ಇರ್ಕಾನ್, ಹಲವಾರು Railway ಸ್ಟಾಕ್ಗಳು ಕೂಡ ಇದಾವೆ ಇದರಲ್ಲಿ. ಸೊ ಮೆಜಾರಿಟಿ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ ಇತ್ತೀಚಿನ ದಿನಗಳಲ್ಲಿ. ಸೊ ಈ ಒಂದು ಕಾರಣದಿಂದ ಮೆಜಾರಿಟಿ ರಿಟೇಲ್ ಇನ್ವೆಸ್ಟರ್ಗಳ ಪೋರ್ಟ್ಫೋಲಿಯೋ ಪ್ರತಿದಿನ ಕೂಡ ಡೌನೇ ಆಗ್ತಿದೆ ಬಿಟ್ರೆ ಅಪ್ ಆಗ್ತಿಲ್ಲ. ಜೊತೆಗೆ ಒಂದು ತಿಂಗಳಿಂದ 70, 80, 100% ವರೆಗೂ ಇದ್ದಂತ ಪ್ರಾಫಿಟ್ ಸುಮಾರು ಜನರಿಗೆ ಈಗಾಗಲೇ 20-30% ಬಂದಿದೆ. ಕೆಲವರದಂತೂ ನೆಗೆಟಿವ್ ಕೂಡ ಆಗಿದೆ. ಅದನ್ನ ನಾನು ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡ್ತಾ ಇರ್ತೀನಿ. ಇದಕ್ಕೆ ಮೇಜರ್ ಆಗಿರುವಂತಹ ಕಾರಣ ಅಂತಂದ್ರೆ, ನಾನು ಹಲವು ಸಲ ಹೇಳ್ತಾ ಇರ್ತೀನಿ, ಈ ಹಿಂದೆ ಹಲವು ಸಲ ಹೇಳಿದ್ದೀನಿ ಕೂಡ, ನಾವು ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡುವಾಗ ಕೆಲವೊಂದು ರೂಲ್ಸ್ ಅನ್ನ ಫಾಲೋ ಮಾಡಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಬಹುಶಃ 1-1.5 ತಿಂಗಳಾಗಿರ್ಬೋದು, ಐದು ಬೇಸಿಕ್ ರೂಲ್ಸ್ ಅನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಜಾಸ್ತಿ ಸ್ಮಾಲ್ ಕ್ಯಾಪ್ಗಳಲ್ಲಿ ಯಾಕೆ ಇನ್ವೆಸ್ಟ್ ಮಾಡಬಾರ್ದು, ಮಿಡ್ ಕ್ಯಾಪ್ ಅಲ್ಲಿ ಯಾಕೆ ಇನ್ವೆಸ್ಟ್ ಮಾಡಬಾರ್ದು, ಮೆಜಾರಿಟಿ ನಾವು ಲಾರ್ಜ್ ಕ್ಯಾಪ್ ಯಾಕೆ ಇನ್ವೆಸ್ಟ್ ಮಾಡಬೇಕು ಅನ್ನೋದಕ್ಕೆ ಕಾರಣ ಇದೆ. ಯಾಕಂತಂದ್ರೆ ಸ್ಮಾಲ್ ಕ್ಯಾಪ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆ ಶುರುವಾದ್ರೆ 50, 60, 70% ವರೆಗೂ ಈಸಿಯಾಗಿ ಡೌನ್ ಆಗ್ತವೆ ಸ್ಟಾಕ್ಗಳು. ಸ್ಮಾಲ್ ಕ್ಯಾಪ್ ಆಗ್ಬೋದು, ಮಿಡ್ ಕ್ಯಾಪ್ ಆಗ್ಬೋದು ಅಥವಾ ಮೈಕ್ರೋ ಕ್ಯಾಪ್ ಆಗ್ಬೋದು. ಇಲ್ಲಿ ಮೈಕ್ರೋ ಕ್ಯಾಪ್ ಹೋದ್ರೆ ಇನ್ನೂ ಜಾಸ್ತಿ ಕರೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಮೈಕ್ರೋ ಕ್ಯಾಪ್ಗೆ ಕಂಪೇರ್ ಮಾಡಿದ್ರೆ ಸ್ಮಾಲ್ ಕ್ಯಾಪ್ ಸ್ವಲ್ಪ ಕಡಿಮೆ ಕರೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ಸ್ಮಾಲ್ ಕ್ಯಾಪ್ ಹೋಲಿಸಿದ್ರೆ ಮಿಡ್ ಕ್ಯಾಪ್ ಅಲ್ಲಿ ಅದಕ್ಕಿಂತ ಕಡಿಮೆ ಕರೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಮಿಡ್ ಕ್ಯಾಪ್ ಹೋಲಿಸಿದ್ರೆ ಲಾರ್ಜ್ ಕ್ಯಾಪ್ ಅಲ್ಲಿ ಅದಕ್ಕಿಂತ ಕಡಿಮೆ ಕರೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಇದು ಚಾನ್ಸಸ್ ಅಷ್ಟೇ, 100% ಇಷ್ಟೇ ಆಗುತ್ತೆ ಅಂತ ಯಾವ್ದು ರೂಲ್ಸ್ ಇಲ್ಲ. ಬಟ್ ಲಾರ್ಜ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಏನಾಗುತ್ತೆ? ಇನ್ ಕೇಸ್ ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಜಾಸ್ತಿ ಬೀಳ್ತಾ ಇದೆ ಅಂದ್ರೆ ಅಲ್ಲಿ ಇನ್ಸ್ಟಿಟ್ಯೂಷನ್ಸ್ ಬರ್ತಾರೆ ತಗೊಳಕ್ಕೆ, ಯಾಕಂದ್ರೆ ಡಿಸ್ಕೌಂಟ್ ಅಲ್ಲಿ ಸಿಗ್ತಿದೆ ಅಂತ. ಆಗ ಆ ಸ್ಟಾಕ್ ಜಾಸ್ತಿ ಬೀಳೋದೇ ಇಲ್ಲ. 10-15% ಬಿದ್ರೆ ಅಥವಾ 20% ಬಿದ್ರೆ ಹೆಚ್ಚು, ಅದರಿಂದ ಮೇಲೆ ರಿಕವರ್ ಆಗ್ಲಿಕ್ಕೆ ಶುರುವಾಗುತ್ತೆ. ಬಟ್ ಕೆಲವೊಂದು ಸ್ಟಾಕ್ಗಳು ಎಕ್ಸೆಪ್ಷನ್ ಇರುತ್ತವೆ. ಲಾರ್ಜ್ ಕ್ಯಾಪ್ ಸ್ಟಾಕ್ ಆಗಿದ್ರೂ ಕೂಡ 30% ವರೆಗೂ ಕರೆಕ್ಷನ್ ಆಗ್ತವೆ. So for example, best example ಅಂತಂದ್ರೆ ಬಜಾಜ್ ಫೈನಾನ್ಸ್. ಸೊ ನೀವು ಅದನ್ನ ನೋಡಿ, ಲಾಸ್ಟ್ 5 ಇಯರ್ಸ್ ಚಾರ್ಟ್ ಅನ್ನ ತೆಗೆದು ನೋಡಿ, 25ರಿಂದ 30% ಈಸಿಯಾಗಿ ಕರೆಕ್ಷನ್ ಆಗುತ್ತೆ. ಸೊ ಆನಂತರ ಅಷ್ಟೇ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಕಂಡು ಬರುತ್ತೆ. ಸೊ ಆ ರೀತಿ ಕೆಲವೊಂದು ಎಕ್ಸೆಪ್ಷನಲ್ ಇರ್ತವೆ ಸ್ಟಾಕ್ಗಳು. ಬಟ್ ಅಂತಹ ಸ್ಟಾಕ್ಗಳಲ್ಲಿ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಬಂದಾಗ ಆಬ್ವಿಯಸ್ಲಿ ಇನ್ವೆಸ್ಟರ್ಸ್ ಅಂದ್ರೆ ಎಸ್ಪೆಷಲಿ ಇನ್ಸ್ಟಿಟ್ಯೂಷನ್ಸ್ ಬರ್ತಾರೆ ಮುಂದೆ. ಅಂತಹ ಸಮಯದಲ್ಲಿ ಆ ಸ್ಟಾಕ್ಗಳು ಹೆಚ್ಚಿನದಾಗಿ ಬೀಳೋದಿಲ್ಲ. ಹಾಗಿದ್ರೆ ನಾವು ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಹಾಗೂ ಮೈಕ್ರೋ ಕ್ಯಾಪ್ ಹೋದ್ರೆ ಅಲ್ಲಿ ಅಷ್ಟು ಬೇಗ ಇನ್ವೆಸ್ಟರ್ಸ್ ಗಳು ಅಂದ್ರೆ ಇನ್ಸ್ಟಿಟ್ಯೂಷನ್ಸ್ ಬರೋದಿಲ್ಲ. ಯಾಕಂದ್ರೆ ಅವರಿಗೆ ಗೊತ್ತಿರುತ್ತೆ ಈ ಸ್ಟಾಕ್ ಇನ್ನೂ ಬೀಳುತ್ತೆ ಅಂತ.
ಬೀಳ್ಲಿ ಅಂತ ಕಾಯ್ಕೊಂಡು ಕೂತ್ಕೊಳ್ತಾರೆ ಲೋಯರ್ ಲೆವೆಲ್ ಅಲ್ಲಿ ಬೈ ಮಾಡಕ್ಕೆ. ಅಂತ ಸಮಯದಲ್ಲಿ ಏನ್ ಮಾಡ್ತಾರೆ? ರಿಟೇಲ್ ಇನ್ವೆಸ್ಟರ್ಸ್ ಎಲ್ಲ ಸೆಲ್ ಮಾಡ್ಕೊಂಡು ಬರ್ತಾರೆ. ಅವ್ರು ಸುಮ್ಮನೆ ಕೂತಿರ್ತಾರೆ. ಕೊನೆಗೆ ಬೈ ಮಾಡೋದು ಯಾರು ಗೊತ್ತಾ? ಬಾಟಮ್ ಅಪ್ ಅಪ್ರೋಚ್ ಇನ್ಸ್ಟಿಟ್ಯೂಷನ್ಸ್, ಅಂದ್ರೆ FIIs, DIIs. ಹಾಗಂತ ಅವರು ಎಕ್ಸಾಕ್ಟ್ ಬಾಟಮ್ ಅನ್ನೇ ಕ್ಯಾಚ್ ಮಾಡ್ತಾರೆ ಅಂತ ಏನಲ್ಲ. ಒಂದು ಸ್ಟಾಕ್ ಒಳ್ಳೆ ಕರೆಕ್ಷನ್ ಆಗಿದೆ ಅಂದ್ರೆ, ಅವ್ರಿಗೆ ಅಂಡರ್ ವ್ಯಾಲ್ಯೂಡ್ ಅನ್ಸಿದ್ರೆ ಅಲ್ಲಿಂದ ಬೈ ಮಾಡಕ್ಕೆ ಶುರು ಮಾಡ್ತಾರೆ. ಅದು ಕೆಳಗಡೆ ಹೋದ್ರು ಸರಿ, ಮೇಲ್ಗಡೆ ಹೋದ್ರು ಸರಿ, ಬೈ ಮಾಡಕ್ಕೆ ಶುರು ಮಾಡ್ತಾರೆ. ಗ್ರಾಜುಯಲ್ ಆಗಿ ಬೈ ಮಾಡ್ಕೊಂಡು ಬರ್ತಾರೆ. ಸೊ ಈ ರೀತಿ ಸ್ಟ್ರಾಟಜಿಯನ್ನ ಅವರುಗಳು ಫಾಲೋ ಮಾಡ್ತಾರೆ. ಇನ್ನ ನಮ್ಮ ವಿಚಾರಕ್ಕೆ ಬರೋಣ. ಇಲ್ಲಿ ಯಾಕೆ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಾವೆ, ಎಸ್ಪೆಷಲಿ ಯಾಕೆ ನಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂತಹ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಾವೆ ಅಂತ ನಾವು ನೋಡಿದ್ರೆ, ಎಸ್ಪೆಷಲಿ Defence ಸ್ಟಾಕ್ಗಳು. ನೀವು ಇವತ್ತಿನ Defence ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡ್ಬೋದು ಯಾವ ರೀತಿ ಇದೆ ಅಂತ. ಸೊ ಮೆಜಾರಿಟಿ ಷೇರುಗಳು ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಕೆಲವೇ ಕೆಲವು, ಅಂದ್ರೆ ಬೆರಳೆಣಿಕೆಯಷ್ಟು ಷೇರುಗಳು ಮಾತ್ರ ಪಾಸಿಟಿವ್ ಅಲ್ಲಿ ಇದಾವೆ. ಇನ್ನು ಮೆಜಾರಿಟಿ ಷೇರುಗಳು ನೆಗೆಟಿವ್ ಅಲ್ಲಿ ಇದಾವೆ. ನಂತರ Railway ಸ್ಟಾಕ್ಗಳನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಮೆಜಾರಿಟಿ ಷೇರುಗಳು ನೆಗೆಟಿವ್ ಅಲ್ಲಿ ಇದಾವೆ. ಕೆಲವೇ ಕೆಲವು ಮಾತ್ರ ಪಾಸಿಟಿವ್ ಅಲ್ಲಿ ನೋಡ್ಲಿಕ್ಕೆ ಕಾಣ್ತಿದ್ದಾವೆ. ನಂತರ PSU ಸ್ಟಾಕ್ಗಳು, ಸರ್ಕಾರಿ ಕಂಪನಿಗಳು, ಇಲ್ಲೂ ಕೂಡ ನೋಡಬಹುದು ಪರ್ಫಾರ್ಮೆನ್ಸ್ ಅನ್ನ. ಮ್ಯಾಕ್ಸಿಮಮ್ ಷೇರುಗಳು ನೆಗೆಟಿವ್ ಅಲ್ಲೇ ಇದಾವೆ. ಬೆರಳೆಣಿಕೆಯಷ್ಟು ಮಾತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಇದಕ್ಕೆ ಪ್ರಮುಖ ಕಾರಣನೇ ಈ ಸ್ಟಾಕ್ಗಳ ಭರ್ಜರಿ ರ್ಯಾಲಿ. ಇನ್ ಕೇಸ್ ನೀವು ಯಾವುದೇ ಒಂದು ಸರ್ಕಾರಿ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ತೆಗೆದು ನೋಡಿದ್ರೆ, 2022ರ ಎಂಡಿಂಗ್ ನವೆಂಬರ್, ಡಿಸೆಂಬರ್ ಅಥವಾ 2023ರ ಸ್ಟಾರ್ಟಿಂಗ್ ಇಂದ ಅಪ್ ಟು 2024 ಮೇ, ಜೂನ್ ವರೆಗೂ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಆ ನಂತರ ಸ್ಟಾಕ್ಗಳಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಇದು ಎಕ್ಸ್ಪೆಕ್ಟೆಡ್, ಅನ್ಎಕ್ಸ್ಪೆಕ್ಟೆಡ್ ಖಂಡಿತ ಇಲ್ಲ. ನಾನು ಇದನ್ನ ಈ ಹಿಂದಿನ ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ ಹಲವು ಸಲ. ಯಾವುದೇ ಒಂದು ಸ್ಟಾಕ್ ಸರ್ಟೈನ್ ಟೈಮ್ ಪೀರಿಯಡ್ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಮೂವ್ ಆಗಿದೆ ಅಂತಂದ್ರೆ, ಅದರಲ್ಲಿ 20, 30, 40, 50% ವರೆಗೂ ಕರೆಕ್ಷನ್ ಬಂದೇ ಬರುತ್ತೆ. ಆ ಸ್ಟಾಕ್ ಎಷ್ಟು ರ್ಯಾಲಿ ಹೋಗಿದೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಆ ಸ್ಟಾಕ್ ಅಲ್ಲಿ ಬರುವಂತ ಕರೆಕ್ಷನ್. ನೀವು ಯಾವುದೇ ಸ್ಟಾಕ್ ತಗೊಂಡ್ರು ಅಷ್ಟೇ, ನಾನಿಲ್ಲಿ ಯಾವುದೇ ಪರ್ಟಿಕ್ಯುಲರ್ ಸ್ಟಾಕ್ ನ ತಗೊಳ್ಳೋದನ್ನೇ ಹೇಳ್ತಾ ಇದ್ದೀನಿ, ಎಲ್ಲ ಸ್ಟಾಕ್ಗಳಿಗೂ ಕೂಡ ಅಪ್ಲೈ ಆಗುತ್ತೆ ಈ ರೂಲ್. ಯಾವ ಸ್ಟಾಕ್ 1-1.5 ವರ್ಷದಲ್ಲಿ 100%, 200%, 300% ಮೂವ್ ಆಗಿದೆ, ಆ ಸ್ಟಾಕ್ ಅಲ್ಲಿ 50% ವರೆಗೂ, ಅದಕ್ಕಿಂತ ಜಾಸ್ತಿ ಕೂಡ ಕರೆಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ ಹೈಯಿಂದ. ಇದನ್ನ ನಾನು ಸಾಕಷ್ಟು ಸಲ ಹೇಳಿದೀನಿ. ಎಲೆಕ್ಷನ್ ಮುಂಚೆ ವಿಡಿಯೋ ಮಾಡಿದಾಗ್ಲೂ ಕೂಡ ಹೇಳಿದೀನಿ, ಎಲೆಕ್ಷನ್ ನಂತರ ಮಾಡಿದಾಗ್ಲೂ ಹೇಳಿದೀನಿ. ಇವತ್ತೇನು ಹೊಸದಾಗಿ ಹೇಳ್ತಾ ಇಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಇದು ಕಾಮನ್. ಇವತ್ತು ಯಾರೆಲ್ಲ ನೀವು ನಮ್ಮ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗಿದೆ ಅಂತ ಹೇಳ್ತಾ ಇದ್ದೀರೋ, ಸೊ ನೀವೆಲ್ಲರೂ ಕೂಡ ವಿತ್ ಇನ್ ಒನ್ ಇಯರ್ ಒಳಗಡೆ ಮಾರ್ಕೆಟ್ಗೆ ಎಂಟರ್ ಆಗಿರೋರಾಗಿರ್ತೀರಿ. ಇನ್ ಕೇಸ್ ಯಾರಾದ್ರೂ 5 ಇಯರ್ಸ್ ಹಿಂದೆ ಅಕೌಂಟ್ ಓಪನ್ ಮಾಡಿ ಇನ್ವೆಸ್ಟ್ ಮಾಡಕ್ ಶುರು ಮಾಡಿದವ್ರನ್ನ ಕೇಳಿ, ಅವರ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗಿದೆ ಅಂತ. ಖಂಡಿತ ಆಗಿರೋದಿಲ್ಲ. ಇನ್ ಕೇಸ್ ಅವ್ರೇನಾದ್ರೂ ಬೈಯಿಂಗ್ ಸೆಲ್ಲಿಂಗ್ ಮಾಡ್ತಾ ಇದ್ದು ರೀಸೆಂಟ್ ಆಗಿ ಬೈ ಮಾಡಿದ್ರೆ ಅದು ಬೇರೆ ವಿಚಾರ. ಬಟ್ ಲಾಸ್ಟ್ 5 ಇಯರ್ಸ್ ಇಂದ ಕಂಟಿನ್ಯೂಸ್ ಅವರು ಏನಾದ್ರು ಯಾವುದೇ ಷೇರುಗಳನ್ನ ಬೈ ಮಾಡ್ತಾನೆ ಬಂದಿದ್ದಾರೆ ಅಂತಂದ್ರೆ, ಖಂಡಿತ ಅವರ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗುವಂತ ಚಾನ್ಸಸ್ ಇಲ್ಲವೇ ಇಲ್ಲ. ಇನ್ನು 20-30% ಸ್ಟಾಕ್ಗಳು ಬಿದ್ದರೂ ಕೂಡ ಅವರ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗೋದಿಲ್ಲ. ಯಾಕಂದ್ರೆ ಅವರಾಗ್ಲೇ ತುಂಬಾ ಒಳ್ಳೆ ಪ್ರಮಾಣದ ಲಾಭವನ್ನ ಗಳಿಸಿದ್ದಾರೆ ಲಾಸ್ಟ್ 5 ಇಯರ್ಸ್ ಅಲ್ಲಿ. ಸೊ ನೀವು ಅಷ್ಟೇ, ನೀವು ಗಳಿಸ್ತೀರಿ, ಬಟ್ ಅದು ಲಾಸ್ಟ್ ಒನ್ ಇಯರ್ ಅಲ್ಲಿ ಇದ್ದಂಗೆ ಇರೋದಿಲ್ಲ. ನೀವು 5 ಇಯರ್ಸ್ ಆದ್ಮೇಲೆ ನಿಮ್ಮ ಪೋರ್ಟ್ಫೋಲಿಯೋ ಏನ್ ಇವತ್ತು ಇನ್ವೆಸ್ಟ್ ಮಾಡಿದಿರಿ, ಅವುಗಳ ಪರ್ಫಾರ್ಮೆನ್ಸ್ ಅನ್ನೇ ನೋಡಿ, ಅದರಲ್ಲಿ ಮೆಜಾರಿಟಿ ಷೇರುಗಳು ಒಳ್ಳೆ ಲಾಭವನ್ನು ಕೊಟ್ಟಿರ್ತವೆ. ಎಲ್ಲ ಷೇರುಗಳು ಕೊಟ್ಟಿರದೇ ಇರ್ಬೋದು, ಖಂಡಿತ ಅಂತ ಚಾನ್ಸಸ್ ಕಡಿಮೆ. ಯಾಕಂದ್ರೆ ನಾವು ಇನ್ವೆಸ್ಟ್ ಮಾಡಿದ ಎಲ್ಲ ಷೇರುಗಳು ಪಾಸಿಟಿವ್ ಆಗೇ ಇರ್ತವೆ ಅಂತ ನಾವು ಅಂದ್ಕೊಳ್ಬೋದು ಅಷ್ಟೇ. ಬಟ್ ಪ್ರಾಕ್ಟಿಕಲಿ ಅದು ಕೆಲವು ಸಲ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಮೆಜಾರಿಟಿ ಷೇರುಗಳು ಪಾಸಿಟಿವ್ ಅಲ್ಲಿ ಇರ್ತವೆ. ಜೊತೆಗೆ ನಿಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋ, ನಿಮ್ಮ ಹತ್ರ ಫಾರ್ ಎಕ್ಸಾಂಪಲ್ ನೀವು 10 ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿರಿ, 10ರಲ್ಲಿ 6 ಷೇರುಗಳು ಪಾಸಿಟಿವ್ ರಿಟರ್ನ್ಸ್ ಕೊಟ್ಟು ಇನ್ನು 4 ಷೇರುಗಳು ನೆಗೆಟಿವ್ ರಿಟರ್ನ್ಸ್ ಕೊಟ್ಟಿದ್ರು ಕೂಡ ನಿಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋ ಪಾಸಿಟಿವ್ ಇರುತ್ತೆ. ಇದು ಪಕ್ಕ ಬರೆದಿಟ್ಕೊಂಡ್ಬಿಡಿ. ಬೇಕಾದ್ರೆ ಕಂಡೀಷನ್ ಏನಂದ್ರೆ ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿರ್ಬೇಕು ಅಷ್ಟೇ. ಸೊ ನೀವು ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನೆಕ್ಸ್ಟ್ 5 ಇಯರ್ಸ್ ಆದ್ಮೇಲೆ ಇದೇ ಷೇರುಗಳ ಪರ್ಫಾರ್ಮೆನ್ಸ್ ಅನ್ನ ಚೆಕ್ ಮಾಡಿ, ಖಂಡಿತ ನಿಮ್ಮ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗಿರೋದಿಲ್ಲ, ಒಳ್ಳೆ ಲಾಭದಲ್ಲಿರುತ್ತೆ. ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ಗಳು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ನಂತರ ಬೇಕಿದ್ರೆ ಈಗ ಹೊಸ ಪೊಸಿಷನ್ಗಳನ್ನ ತಗೊಳ್ಳೋದನ್ನ ಸ್ಟಾಪ್ ಮಾಡಿ. ಎಸ್ಪೆಷಲಿ Railway ಸ್ಟಾಕ್ಗಳಾಗ್ಬೋದು ಅಥವಾ PSU ಸ್ಟಾಕ್ಗಳಾಗ್ಬೋದು ಅಥವಾ Defence ಸ್ಟಾಕ್ಗಳಾಗ್ಬೋದು. ಯಾಕಪ್ಪ ಅಂತಂದ್ರೆ ಈ ಷೇರುಗಳು ಅಥವಾ ಈ ಕಂಪನಿಗಳು ಡಿಪೆಂಡ್ ಆಗೋದು ಪೂರ್ಣ ಪ್ರಮಾಣದಲ್ಲಿ ಸರ್ಕಾರದ ಆರ್ಡರ್ಸ್ ಮೇಲೆ. ಹಾಗಾಗಿ ಸರ್ಕಾರ ಏನಾದ್ರೂ ಇದರಲ್ಲಿ ಬದಲಾವಣೆಗಳನ್ನ ಮಾಡ್ತು ಬಜೆಟ್ ಅಲ್ಲಿ ನೆಕ್ಸ್ಟ್ ಅಂದ್ರೆ ಖಂಡಿತ ಅಂತ ಸಮಯದಲ್ಲಿ ಈ ಸ್ಟಾಕ್ಗಳು ಇನ್ನೂ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಇರೋ ಅಂತ ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡಿ. ನಾನು ಈ ವರ್ಷದ ಮೊದಲಲ್ಲೇ ಕೆಲವು ಸೆಕ್ಟರ್ಸ್ ಅನ್ನ ಕವರ್ ಮಾಡಿದ್ದೆ. ಕನ್ಸ್ಯೂಮರ್ ಡಿಸ್ಕ್ರಿಷನರಿ ಆಗ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಆಗ್ಬೋದು. ಸೊ ಈ ರೀತಿಯ ಹಲವು ಸೆಕ್ಟರ್ಸ್ ಅನ್ನ ಕವರ್ ಮಾಡಿದ್ದೆ. ಎಸ್ಪೆಷಲಿ ಗ್ರೀನ್ ಎನರ್ಜಿ ಕವರ್ ಮಾಡಿದ್ದೀನಿ. ಅಂತಹ ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಅಲ್ಲಿ ಗ್ರೋತ್ ಅಪಾರ್ಚುನಿಟಿ ಇದೆ. ಹಾಗೆ ರೈಲ್ವೇಸ್ ಅಲ್ಲೂ ಇದೆ, ಇಲ್ಲ ಅಂತಲ್ಲ, ಅಥವಾ Defence ಅಲ್ಲೂ ಕೂಡ ಇದೆ. ಬಟ್ ಇಲ್ಲಿ ಏನಾಗುತ್ತೆ, ಮೆಜಾರಿಟಿ ಸರ್ಕಾರದ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಹೊಸ ಪೊಸಿಷನ್ ತಗೊಳ್ಳೋದು ಬೇಡ ಅಂತ ಸದ್ಯದ ಮಟ್ಟಿಗೆ ಅಂತ ಹೇಳ್ತಿದ್ದೀನಿ ನಾನು. ಯಾಕೆ ಅಂತಂದ್ರೆ ಈಗಾಗಲೇ ತುಂಬಾ ಒಳ್ಳೆ ರನ್ ಅಪ್ ಈ ಸ್ಟಾಕ್ಗಳಲ್ಲಿ ಕಂಡು ಬಂದಿರೋದ್ರಿಂದ ನೆಕ್ಸ್ಟ್ 6 ಮಂತ್ಸ್ ಅಥವಾ 1 ಇಯರ್ ಸೇಮ್ ರೇಂಜ್ ಅಲ್ಲಿ ಇರಬಹುದು. ಆ ಕಾರಣದಿಂದ ಈ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ಬಿಡ್ತವೆ ಅಥವಾ ಈ ಸ್ಟಾಕ್ಗಳಿಂದ ಎಕ್ಸಿಟ್ ಆಗ್ಬಿಡಿ ಅನ್ನೋದಲ್ಲ ನನ್ನ ಉದ್ದೇಶ. ನಾನಂತೂ ಎಕ್ಸಿಟ್ ಆಗೋದಿಲ್ಲ. ನಾನು Railway ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ, Defence ಸ್ಟಾಕ್ಗಳಲ್ಲೂ ಇನ್ವೆಸ್ಟ್ ಮಾಡಿದ್ದೀನಿ, ನಾನು ಎಕ್ಸಿಟ್ ಆಗೋದಿಲ್ಲ. ನಿಮ್ಗೆ ಅರ್ಥ ಮಾಡಿಸ್ತಾ ಇದ್ದೀನಿ. ಅದೇನಂದ್ರೆ ಸದ್ಯದ ಮಟ್ಟಿಗೆ ಹೊಸ ಇನ್ವೆಸ್ಟ್ಮೆಂಟ್ ಅನ್ನ ಆ ಸ್ಟಾಕ್ಗಳಲ್ಲಿ ಮಾಡದೆ wait and watch policy better ಆಗುತ್ತೆ. ನಾನು ಇದನ್ನ ತುಂಬಾ ದಿನದಿಂದ ಹೇಳಿದ್ದೀನಿ. ಯಾಕಂದ್ರೆ ಒಳ್ಳೆ ರ್ಯಾಲಿ ಬಂದಿದೆ. ತುಂಬಾ ಜನ ಕೇಳೋ ಪ್ರಶ್ನೆ ಇದೆ, ಸುಮಾರು ಸ್ಟಾಕ್ಗಳು ಕನ್ಸಾಲಿಡೇಟ್ ಆಗಿದಾವೆ, ಆಗ್ಲೇ ಲಾಸ್ಟ್ 6 ಮಂತ್ಸ್ ಇಂದ ಸೇಮ್ ರೇಂಜ್ ಅಲ್ಲಿ ಇದಾವೆ, ಹೈಯಿಂದ 30-40% ಡೌನ್ ಆಗಿ ಟ್ರೇಡ್ ಆಗ್ತಿದಾವೆ, ನಾವೀಗ ಬೈ ಮಾಡ್ಬೋದಾ ಅಂತ. ಖಂಡಿತ ಬೈ ಮಾಡ್ಬೋದು, ಮಾಡಬಾರ್ದು ಅಂತ ಏನಲ್ಲ. ಬಟ್ ನೆಕ್ಸ್ಟ್ 6 ಮಂತ್ಸ್ ಅಥವಾ 1 ಇಯರ್ ಸೇಮ್ ರೇಂಜ್ ಅಲ್ಲಿ ಇರಬಹುದು, ಅಂತಹ ಚಾನ್ಸಸ್ ಕೂಡ ಇದೆ. ಹಾಗಾಗಿ ಬೇರೆ ಗ್ರೋತ್ ಅಪಾರ್ಚುನಿಟಿ ಜಾಸ್ತಿ ಇರುವಂತ ಸೆಕ್ಟರ್ಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ, ಅದು ಬೆಟರ್ ಡಿಸಿಷನ್ ಆಗ್ಬೋದು ನನ್ನ ಪ್ರಕಾರ ಆಸ್ ಆಫ್ now. ಜೊತೆಗೆ ಯಾವ ಸೆಕ್ಟರ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದವೋ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ನಾವು ನೋಡಿದೀವಿ PSU ಸ್ಟಾಕ್ಗಳಾಗ್ಬೋದು, railways and defence, green energy ಇವೆಲ್ಲನೂ ಕೂಡ ಭರ್ಜರಿಯಾಗಿ ಮೇಲೆ ಹೋಗಿದ್ದಾವೆ. ಅದಕ್ಕೆ ಹೋಲಿಸಿದ್ರೆ ನಾವು IT stock ಗಳನ್ನ ಚೆಕ್ ಮಾಡಿದ್ರೆ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದಾವೆ, ಫೈನಾನ್ಷಿಯಲ್ ಸ್ಟಾಕ್ ಗಳನ್ನ ಚೆಕ್ ಮಾಡಿದ್ರೆ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ, ಬ್ಯಾಂಕಿಂಗ್ ಸ್ಟಾಕ್ ಗಳು ಅಂಡ್ NBFCs. So ಈ ರೀತಿ ಎಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆಯೋ ಆ ಕಡೆ ಕಾನ್ಸಂಟ್ರೇಟ್ ಮಾಡೋದು ಬೆಟರ್ ಡಿಸಿಷನ್ ಆಗ್ಬೋದು ಆಸ್ ಆಫ್ now. ಜೊತೆಗೆ IT stock ಗಳನ್ನು ಕೂಡ ಸ್ವಲ್ಪ wait and watch policy better. ಯಾಕಂದ್ರೆ ಅಮೆರಿಕದಿಂದ ಬರ್ತಿರುವಂತಹ ಸುದ್ದಿಗಳು ಎಷ್ಟರ ಮಟ್ಟಿಗೆ ನಿಜ ಅಂತ ಗೊತ್ತಾಗ್ತಿಲ್ಲ.
ಒಂದ್ ಸೈಡ್ ಫೆಡ್ ನಮ್ಮ ಎಕಾನಮಿ ಸ್ಟ್ರಾಂಗ್ ಇದೆ ಅಂತ ಹೇಳ್ತಾ ಇದೆ, ಇನ್ನೊಂದ್ ಸೈಡ್ ಅಗ್ರೆಸಿವ್ ಆಗಿ ರೇಟ್ ಕಟ್ ಮಾಡ್ತಿದೆ. ಸೊ ಹಾಗಾಗಿ ಇಮಿಡಿಯೇಟ್ಲಿ ಅಲ್ಲಿ ಪೊಸಿಷನ್ ತಗೊಳ್ಳೋದು ಕೂಡ ಸದ್ಯದ ಮಟ್ಟಿಗೆ ಸ್ವಲ್ಪ ಕ್ರೂಷಿಯಲ್ ಆಗುತ್ತೆ. ಸೊ ಅದನ್ನ ಬಿಟ್ಟು ಬೇರೆ sectors, for example consumer discretionary, manufacturing, ಹಾಗೆ ಎಸ್ಪೆಷಲಿ Defence ಅಲ್ಲಿ ಪರ್ಟಿಕ್ಯುಲರ್ಲಿ ಡ್ರೋನ್ ಸೆಕ್ಟರ್ ನ ಕಾನ್ಸಂಟ್ರೇಟ್ ಮಾಡಬಹುದು. ಇಲ್ಲಿ ಗ್ರೋತ್ ಅವಕಾಶ ಜಾಸ್ತಿ ಇದೆ. ನಂತರ ಬ್ಯಾಂಕಿಂಗ್ ಅಂಡ್ ಫೈನಾನ್ಸ್, ಇವುಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು. ಯಾಕೆ ಅಂತಂದ್ರೆ ಬ್ಯಾಂಕಿಂಗ್ ಅಂಡ್ ಫೈನಾನ್ಸ್ ಖಂಡಿತ ಲಾಸ್ಟ್ 2-3 ಇಯರ್ಸ್ ಅಲ್ಲಿ ಖಂಡಿತ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ, ಬೇಜಾರ್ ಮಾಡಿರುವಂತ ಸೆಕ್ಟರ್ ಅಂತಾನೆ ಹೇಳ್ಬೋದು. ಬಟ್ ಈ ಟ್ರೆಂಡ್ ಅನ್ನ ನೋಡೋದು ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಲಕ್ಷಣಗಳು ಕಾಣ್ತಾ ಇದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಿನ್ನೆ ಹಾಗೂ ಇವತ್ತಿನ ಬ್ಯಾಂಕಿಂಗ್ ಸೆಕ್ಟರ್ ನ ಪರ್ಫಾರ್ಮೆನ್ಸ್ ನೋಡಿ. More than half percent positive performance ಇದೆ. ಎಸ್ಪೆಷಲಿ ಪ್ರೈವೇಟ್ ಬ್ಯಾಂಕ್ಸ್, PSU ಬ್ಯಾಂಕ್ಗಳು ಇಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ತವೆ. ಯಾಕಂದ್ರೆ ಅವುಗಳಲ್ಲಿ ಈಗಾಗಲೇ ಒಳ್ಳೆ ರ್ಯಾಲಿಯನ್ನ ನಾವು ನೋಡಿದೀವಿ. ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಅಂತ ರ್ಯಾಲಿ ಬಂದಿಲ್ಲ. ಅದು ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಿನ್ನೆ ಕೂಡ ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು, ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ಇಲ್ಲಿ ಒಬ್ಬರು ಅನಲಿಸ್ಟ್ ಹೇಳ್ತಿರೋ ಅಂತ ಮಾತನ್ನು ಕೂಡ ನೋಡಬಹುದು. Especially Ruchit Jain, lead research, 5paisa.com. He advised traders to avoid bottom fishing, especially mid cap ಸ್ಪೇಸ್ಗೆ ಸಂಬಂಧಪಟ್ಟಂತೆ ಇವರು ಹೇಳ್ತಿರೋದು. ಈಗಾಗಲೇ 30-40% ಕ್ರಾಶ್ ಆಗಿದೆ ಅಥವಾ ಕರೆಕ್ಷನ್ ಆಗಿದೆ, ಈಗ ಬೈ ಮಾಡೋದು ಬೆಟರ್ ಅನ್ನೋ ಇನ್ವೆಸ್ಟರ್ಸ್ಗೆ ಬಾಟಮ್ ಫಿಶಿಂಗ್ ಅವಾಯ್ಡ್ ಮಾಡಿ ಅಂತ ಹೇಳ್ತಿದೆ. ಸೊ ನಾನು ಕೂಡ ಅದೇ ಹೇಳಿದೆ, ಎಸ್ಪೆಷಲಿ ಸೆಗ್ಮೆಂಟ್ ವೈಸ್ ಡಿಸಿಷನ್ ತಗೊಳ್ಬೇಕಾಗತ್ತೆ ಇಂತಹ ಸಂದರ್ಭದಲ್ಲಿ. ಹಾಗೆ ಇಲ್ಲೂ ಕೂಡ ನೋಡಬಹುದು, defensive segment to rally. Nair ಅಂದ್ರೆ Vinod Nair, head of research, Geojit Financial Services, ಇವರು ಹೇಳ್ತಿರೋದು ನೋಡಬಹುದು. Unlikely to affect domestic consumption, ಅಂದ್ರೆ ಅಮೆರಿಕದಲ್ಲಿ ಏನಾದರೂ ಸಮಸ್ಯೆ ಆದ್ರೆ ಡೊಮೆಸ್ಟಿಕ್ ಕನ್ಸಂಪ್ಷನ್ ಸ್ಟಾಕ್ ಗಳೇನಿದೆ ಅವುಗಳಿಗೆ ಅಂತ ಇಂಪ್ಯಾಕ್ಟ್ ಆಗೋದಿಲ್ಲ. So particularly rural demand, so ಇಂತಹ ಕಡೆ ಕಾನ್ಸಂಟ್ರೇಷನ್ ಮಾಡಿ ಅನ್ನುವಂತ ಮಾಹಿತಿಯನ್ನು ಕೂಡ ಕೊಡ್ತಿದ್ದಾರೆ. ಯಾಕಂದ್ರೆ ಇವ್ರು ಯಾರು ಕೂಡ ಇಂಡಿವಿಜುವಲ್ ಸ್ಟಾಕ್ ಗಳನ್ನ ನೇಮ್ ಮಾಡಿ ಹೇಳೋದಿಲ್ಲ. ಇವ್ರು ಹೇಳೋದೇ ಈ ರೀತಿ ಒಂದು ಹಿಂಟ್ ಕೊಡ್ತಾರೆ, ಯಾವ ಸೆಕ್ಟರ್ ಅನ್ನ ನೀವು ಸ್ಟಡಿ ಮಾಡಬೇಕು ಅಂತ ಅಷ್ಟೇ. ಕನ್ಸಂಪ್ಷನ್ ಅಂತಂದ್ರೆ FMCG. ನಾನು ಈಗಾಗಲೇ ಎಲೆಕ್ಷನ್ ಟೈಮ್ ಅಲ್ಲಿ ಈ ಸ್ಟಾಕ್ ಗಳನ್ನು ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಮತ್ತೊಮ್ಮೆ ಕೂಡ ಬೇಕಿದ್ರೆ ನಾಳೆ ನಾಡಿದ್ರಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ, ಅದರಲ್ಲಿ ತಪ್ಪಿಲ್ಲ. ಸೊ ಫೈನಲ್ ಸಮರೈಸ್ ಮಾಡೋದಾದ್ರೆ ಈ ವಿಡಿಯೋನ, ಸದ್ಯದ ಮಟ್ಟಿಗೆ PSU stock ಗಳಾಗ್ಲಿ ಅಥವಾ Defence, ರೈಲ್ವೇಸ್ ಇವುಗಳನ್ನ ಸ್ವಲ್ಪ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡ್ತಾ ಇರಿ. ಹೊಸದಾಗಿ ಪೊಸಿಷನ್ ತಗೊಳಕ್ ಹೋಗ್ಬೇಡಿ. ಹಾಗೆ ನನ್ನ ಪ್ರೀವಿಯಸ್ ಇನ್ವೆಸ್ಟ್ಮೆಂಟ್ ಏನಿದೆ ಅವುಗಳನ್ನ ಖಂಡಿತ ನಾನು ಕಂಟಿನ್ಯೂ ಮಾಡ್ತೀನಿ ಈ ಸ್ಟಾಕ್ ಗಳಲ್ಲಿ. ಬಟ್ ನಿಮ್ಮ ಹೋಲ್ಡಿಂಗ್ ಅನ್ನ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಇದು ನನ್ನ ಪರ್ಸನಲ್ ಒಪಿನಿಯನ್. ಬಟ್ ಯಾವುದೇ ಕಾರಣಕ್ಕೂ ಎಲ್ಲ ಬರೀ PSU stock ಗಳಲ್ಲೇ ನೀವು ಇನ್ವೆಸ್ಟ್ ಮಾಡಿದ್ರೆ ಒಂದಷ್ಟು ಪ್ರಾಫಿಟ್ ಬುಕ್ ಮಾಡಿ ಬೇರೆ ಕಡೆ ಇನ್ವೆಸ್ಟ್ ಮಾಡೋದು ಬೆಟರ್. ಇನ್ ಕೇಸ್ ಬೇರೆ ಸ್ಟಾಕ್ ಗಳು ಈಗಾಗಲೇ ಇದೆ, ಒಂದಷ್ಟು PSU stock ಗಳು ಇದೆ ಅಂದ್ರೆ ಓಕೆ. ಬಟ್ 100% ಅಥವಾ 70-80% PSU stock ಗಳನ್ನೇ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಳ್ಳೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಅಂತ ಕಡೆ ಬೇಕಿದ್ರೆ ಒಂದಷ್ಟು ಪ್ರಾಫಿಟ್ ಬುಕ್ ಮಾಡಿ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡೋ ಅಂತ ಪ್ಲಾನ್ ಮಾಡಬಹುದು, as per your opinion, not on my opinion. ಸರಿ ಗೆಳೆಯರೆ, ಇನ್ ಕೇಸ್ ನಿಮಗೆ ರೂರಲ್ ಕನ್ಸಂಪ್ಷನ್ ರಿಲೇಟೆಡ್ ಸ್ಟಾಕ್ ಗಳ ಸಪರೇಟ್ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ರೂರಲ್ ಕನ್ಸಂಪ್ಷನ್ ಅಂತ ಅಥವಾ ರೂರಲ್ ಅಂತ ಟೈಪ್ ಮಾಡಿ.
ನಾನು ಸಾಧ್ಯವಾದರೆ ನಾಳೆ ಅಥವಾ ನಾಡಿದ್ದು, ಹೇಗಿದ್ರು ಶನಿವಾರ ಭಾನುವಾರ ಮಾರ್ಕೆಟ್ ರಜೆ ಇರುತ್ತೆ, ಶನಿವಾರದ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ, ಯಾವ ಷೇರುಗಳನ್ನ ಕಾನ್ಸಂಟ್ರೇಟ್ ಮಾಡ್ಬೋದು ಅಂತ. ಈ ಹಿಂದೆ ಈಗಾಗಲೇ ಎಲೆಕ್ಷನ್ ಟೈಮಲ್ಲಿ ನಾನು ಈ ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡಿದ್ದೆ. ಆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ. ಬಟ್ ಮತ್ತೊಮ್ಮೆ ಬೇಕಿದ್ರೆ ರಿವೈಸ್ ಮಾಡೋಣ ಆ ಷೇರುಗಳನ್ನ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ರೂರಲ್ ಅಂತ ಟೈಪ್ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸರಿ ಗೆಳೆಯರೆ, ನಿಮಗೆ ಇದ್ದಂತ ಕೆಲವು ಡೌಟ್ಸ್ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಜೊತೆಗೆ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.